ಹಾಯ್ ಎಲ್ಲರಿಗೂ, Soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇದು ಶಿವರಾತ್ರಿಯ ಹಬ್ಬದ ದಿನ ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿ ಆದಮೇಲೆ ಸ್ನಾನ ಎಲ್ಲ ಮುಗಿಸಿ ಇವಾಗ ಪೂಜೆ ಎಲ್ಲ ಆಯಿತು. ರಂಗೋಲಿ ಹಾಕೋಣ ಅಂತ ಎದುರುಗಡೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಶಿವರಾತ್ರಿ ಅಂತ ಹೇಳಿದ ತಕ್ಷಣ ನೆನಪಾಗೋದು ಉಪವಾಸ ಮತ್ತು ಜಾಗರಣೆ. ಉಪವಾಸ ಏನು ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಪೂಜೆ ಮತ್ತು ಸ್ವಲ್ಪ ಅಡುಗೆ ಮಾಡಿರೋದಷ್ಟೇ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನಾನಿಲ್ಲಿ ಚಾಕನ್ನು ಯೂಸ್ ಮಾಡಿಬಿಟ್ಟು ರಂಗೋಲಿಯನ್ನು ಹಾಕೋತಾ ಇದ್ದೀನಿ. ಪೌಡ್ರನ್ನ ಯೂಸ್ ಮಾಡಲಿಲ್ಲ, ಯಾಕೆಂದರೆ ನಮ್ಮನೆ ಎದುರುಗಡೆ ಫ್ಲೋರ್ ಅಷ್ಟು ಸಮತಟ್ಟಾಗಿ ಇಲ್ಲ, ಹಾಗಾಗಿ ಅದು ಡಿಸೈನ್ ಕ್ಲೀನಾಗಿ ಬರಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಚಾಕನ್ನು ಯೂಸ್ ಮಾಡಿ ರಂಗೋಲಿಯನ್ನು ಹಾಕೋತಾ ಇದ್ದೀನಿ. ಮನೇನ ಡೆಕೋರೇಟ್ ಮಾಡೋದು ಅಂದರೆ ನಮಗೆ ಎಲ್ಲೆಲ್ಲಿಲ್ಲದ ಖುಷಿ ಹೆಣ್ಮಕ್ಳಿಗೆ ಅಂತ ಅನ್ಕೋತೀನಿ ನಾನು. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಡೆಕೋರೇಟ್ ಮಾಡೋದಕ್ಕೆ ಪ್ರಯತ್ನನೂ ಪಡ್ತೀವಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮಗೆ ಇಷ್ಟ ಆಗುವಂಥ ವೀಡಿಯೋಸ್ ಮಾಡೋ ಪ್ರಯತ್ನ ನಾನು ಮಾಡ್ತಾಯಿರ್ತೀನಿ ಯಾವಾಗಲೂ. ಬೇಗ ಬೇಗ ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊತ್ತಾಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಅದಕ್ಕೋಸ್ಕರ ಅಡುಗೆ ಮೆನುನ ಕೂಡ ಜಾಸ್ತಿ ಏನು ದೊಡ್ಡದೇನು ಮಾಡ್ಕೊಂಡಿಲ್ಲ ನಾನು. ಸಿಂಪಲ್ಲಾಗಿ ಅನ್ನ, ರಸಂ, ಪಲ್ಯ ಹಾಗೆ ಕೋಸಂಬರಿನ ಅಂದ್ಕೊಂಡಿದ್ದೀನಿ ಮಾಡಬೇಕು ಅಂತ, ಹಾಗೆ ಪಾಯಸ ಕೂಡ. ಸಿಂಪಲ್ಲಾಗಿ ರಂಗೋಲಿಯನ್ನು ಹಾಕಿದ್ದೀನಿ ನಾನು. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಪೂಜೆ ಕೂಡ ಆಲ್ರೆಡಿ ಮಾಡಿದ್ದೆ ನಾನು. ಈ ಒಂದು ಸಣ್ಣ ಕ್ಲಿಪ್ಪಿಂಗ್ ನಿಮಗೋಸ್ಕರ.
ನಾನು ಆಲ್ರೆಡಿ ಲೇಟ್ ಆಯಿತು ಅಂದ್ಬಿಟ್ಟು ಅಡುಗೆನೆಲ್ಲ ಶುರು ಮಾಡಿದೆ. ಬೀಟ್ರೂಟ್ ಪಲ್ಯನ ನಾನು ಆಲ್ರೆಡಿ ಶೇರ್ ಮಾಡಿದ್ರಿಂದ ಅದನ್ನೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ನಾನು ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಯಾವುದನ್ನು ಬಳಸದೆ ಇವತ್ತು ಅಡುಗೆ ಮಾಡಿದ್ದೀನಿ, ಶಿವರಾತ್ರಿ ಸ್ಪೆಷಲ್ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಇಲ್ಲಿ ಮಸಾಲೆನ ಬಳಸ್ಬಿಟ್ಟು ಬೀಟ್ರೂಟ್ ಪಲ್ಯವನ್ನು ಮಾಡ್ತಾ ಮಾಡಿದ್ದೀನಿ. ಮಸಾಲೆಗೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಧನಿಯಾ, ಜೀರಿಗೆ, ಅರಿಶಿನ ಹಾಗೆ ಕಾಯಿ ತುರಿನ ಬಳಸ್ ಬ್ಯಾಡಗಿ ಮೆಣಸನ್ನು ಬಳಸ್ಬಿಟ್ಟು, ಕಾಯಿ ತುರಿ ಬ್ಯಾಡಗಿ ಮೆಣಸು ಬಳಸ್ಬಿಟ್ಟು ನಾನು ರುಬ್ ತರ್ತರಿಯಾಗಿ ರುಬ್ಬಿಟ್ಟು ಪಲ್ಯವನ್ನು ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಡ್ರೈ ಆಗೋ ತನಕ ಬೇಯಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಜೊತೆಗೇ ಕೋಸಂಬರಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕ್ಯಾರೆಟ್ ತುರಿ ಹಾಗೆ ಕಾಯಿ ತುರಿ, ಹೆಸರು ಬೇಳೆಯನ್ನು ನಾನು ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮನೇಲಿ ಯಾವ ಇಂಗ್ರೀಡಿಯೆಂಟ್ಸ್ ಇತ್ತೋ ಅದನ್ನು ಹಾಕ್ಬಿಟ್ಟು ಕೋಸಂಬರಿ ಮಾಡಿ ಮಾಡಿದ್ದೀನಿ. ಸೌತೆಕಾಯಿ ತಂದಿದ್ದಿರಲಿಲ್ಲ, ಸೌತೆಕಾಯಿ ಹಾಕದಿದ್ರೂ ಕೂಡ ಚೆನ್ನಾಗೇ ಇತ್ತು ಕೋಸಂಬರಿ. ಒಂದು ಹಸಿಮೆಣಸನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಾನಿಲ್ಲಿ ಯಾವ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿಲ್ಲ. ನಾನು ಮೊದಲೇ ವೀಡಿಯೋಗಳಲ್ಲೆಲ್ಲ ನನ್ನ ಈ ರೆಸಿಪೀಸನ್ನೆಲ್ಲ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾವ ರೆಸಿಪಿ ಕೂಡ ಇಲ್ಲಿ ಶೇರ್ ಮಾಡ್ತಾಯಿಲ್ಲ ನಾನು. ಕೋಸಂಬರಿ ಮಾಡೋ ಐಡಿಯಾ ಏನೂ ಇರಲಿಲ್ಲ. ಕಡಲೆಕಾಳಿನ ಉಸ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾವುದೋ ಯೋಚನೆಯಲ್ಲಿ ಕಡಲೆಕಾಳನ್ನು ನೆನೆ ಹಾಕೋದೇ ಮರ್ತೋಯ್ತು. ಹಾಗಾಗಿ ಕೋಸಂಬರಿ ಮಾಡಿದ್ದೀನಿ ಅಷ್ಟೇ. ಯಾವಾಗ ಏನು ಕೆಲಸ ಅಂದ್ಕೊಂಡಿರ್ತೀವೋ ಆ ಕೆಲಸ ಆವಾಗಲೇ ಮಾಡಿದ್ರೆ ಕರೆಕ್ಟಾಗಿರುತ್ತೆ, ಇಲ್ಲದಿದ್ದರೆ ಪ್ಲ್ಯಾನೆಲ್ಲ ಫುಲ್ ಚೇಂಜ್ ಆಗಿಬಿಡುತ್ತೆ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಅಡುಗೆ ಶುರು ಮಾಡೋದ್ರೊಳಗೆ ಲೇಟಾಗಿ ಹೋಗಿತ್ತು. ಹಾಗಾಗಿ ಯಾವುದೇ ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಹತ್ರ ಕರೆಕ್ಟಾಗಿ. ಆಲ್ರೆಡಿ ನಾನು ರಸಮ್ ಎಲ್ಲ ಮಾಡಿದ್ದೆ, ಬೀಟ್ರೂಟ್ ಪಲ್ಯ ಕೂಡ ಆಗ್ತಾಯಿದೆ.
ಶಾವಿಗೆ ಮತ್ತು ಸಾಬುದಾನ ಹಾಕ್ಬಿಟ್ಟು ಪಾಯಸ ಮಾಡಿಟ್ಟಿದ್ದೆ. ಇಲ್ಲಿ ಬೀಟ್ರೂಟ್ ಪಲ್ಯ ಕೂಡ ರೆಡಿ ಆಯಿತು. ನೀರು ಸ್ವಲ್ಪ ಡ್ರೈ ಆಗಲಿ ಅಂತ ಹಾಗೆ ಬಿಟ್ಟಿದ್ದೆ ನಾನು. ಊಟ ಎಲ್ಲ ಮುಗಿಸಿ ಆದಮೇಲೆ ದೇವಸ್ಥಾನಕ್ಕೆ ಬರಬೇಕಾದ್ರೆ ತುಂಬ ಲೇಟಾಗಿ ಹೋಗಿತ್ತು, ಕತ್ತಲೆ ಆಗೋಗಿತ್ತು. ತುಂಬ ಕ್ರೌಡ್ ಇತ್ತು, ತುಂಬ ಎಷ್ಟುದ್ದ ಕ್ಯೂ ಇತ್ತು ಅಂದರೆ ತುಂಬ ರಶ್ ಆಗಿತ್ತು. ಇದು ಗವಿ ಗಂಗಾಧರೇಶ್ವರ ದೇವಸ್ಥಾನ. ತುಂಬ ರಶ್ ಮಾತ್ರ ಅಲ್ಲದೆ ತುಂಬ ಐಟಮ್ ಕೂಡ ಬಂದಿತ್ತು. ಜಾತ್ರೆ ಥರ ಅನ್ನಿಸ್ತಿತ್ತು. ಒಳಗಡೆ ಕ್ಯಾಮ್ರಾ ಅಲೌಡ್ ಇರಲಿಲ್ಲ, ಹಾಗಾಗಿ ಒಳಗಡೆ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೊರಗಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡೋ ಪ್ರಯತ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಹಾಗೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಐಟಮ್ಸ್ ಕೂಡ ಬಂದಿತ್ತು, ನಿಮಗೂ ಕಾಣಿಸ್ತಾ ಇರ್ಬೋದು. ಒಂದು ಚಿಕ್ಕ ಜಾತ್ರೆ ಥರ ಅನ್ನಿಸ್ತು. ಐಟಮ್ಸ್ ಒಂದೇ ಅಲ್ಲದೆ ಅಲ್ಲಿ ಕೆಲವು ನೃತ್ಯ ಪ್ರದರ್ಶನ ಹಾಗೆ ತುಂಬ ಕಾರ್ಯಕ್ರಮಗಳನ್ನೆಲ್ಲ ಆಯೋಜಿಸಿದರು. ಅದು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೋತೀನಿ. ತುಂಬ ಕ್ರೌಡ್ ಇರೋದ್ರಿಂದ ಹತ್ತಿರ ಏನು ಹೋಗಿ ನನಗೆ ವೀಡಿಯೋಸನ್ನು ಮಾಡೋಕ್ಕಾಗಲಿಲ್ಲ. ದೂರದಿಂದ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ತೊಗೊಳಕ್ಕಾಯಿತು ಅಷ್ಟೇ. ನಿಮಗೂ ಕಾಣಿಸ್ತಾ ಇರ್ಬೋದು ಅಲ್ಲಿ ಡ್ಯಾನ್ಸನ್ನೆಲ್ಲ ಮಾಡ್ತಾಯಿದ್ರು.
ದೇವಸ್ಥಾನದ ಈ ಒಂದು ವಿಡಿಯೋ ಜೊತೆ ನನ್ನ ವ್ಲಾಗ್ ಕೂಡ ಎಂಡ್ ಆಗುತ್ತೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಬಾಯ್.